ಎಲ್ರಿಗೂ ನಮಸ್ಕಾರ. ನಾನು ವಿಜಯಕುಮಾರ್ ದಾವಣಗೆರೆ. ಆತ್ಮೀಯರೇ, ಪ್ರಥಮವಾಗಿ ಎಲ್ಲರಿಗೂ ಗಣರಾಜ್ಯೋತ್ಸವದ ಆರ್ಥಿಕ ಶುಭಾಶಯಗಳು. ನಾನು ಇವತ್ತು ಮಾತನಾಡ್ತಾ ಇರ್ತಕ್ಕಂಥ ವಿಚಾರ ಏನಪ್ಪ ಅಂತಂದರೆ, ಭಾರತೀಯ ಕಾನೂನು ವ್ಯವಸ್ಥೆಯಲ್ಲಿ ವಕೀಲರು ಮತ್ತು ನ್ಯಾಯಾಧೀಶರಿಗೆ ಒಂದು ಮನ್ನಣೆ ಇದೆ, ಗೌರವವಿದೆ, ಎಲ್ಲರೂ ತಲೆಬಾಗ್ತಕ್ಕಂಥ ಒಂದು ವ್ಯವಸ್ಥೆ ಕೂಡ ಅದರಲ್ಲಿದೆ. ನಮಗೆ ಏನೇ ಅನ್ಯಾಯ ಆದರೂ, ಏನೇ ಮೋಸ ಆದರೂ, ತೊಂದರೆ ಆದರೂ ನಾವು ಹೋಗೋದು ದೇವಸ್ಥಾನಕ್ಕಲ್ಲ, ನ್ಯಾಯಾಲಯಕ್ಕೆ, ಕೋರ್ಟ್ಗೆ. ಈ ಒಂದು ಯಾವುದೇ ಒಂದು ಕಂಪ್ಲೇಂಟ್ ದೂರನ್ನು ನಾವು ಕೋರ್ಟಿಗೆ ಕೊಟ್ಟಾಗ ಅಲ್ಲಿ ಲಾಯರ್, ವಕೀಲರು ಅಂತ ಏನು ಹೇಳ್ತಾರೆ, ನ್ಯಾಯಾಧೀಶರಿಗೆ ಮನವರಿಕೆ ಮಾಡಿಕೊಡ್ತಾರೆ. ಇಲ್ಲಿ ತಪ್ಪು ಯಾರ್ದು, ಒಪ್ಪು ಯಾರ್ದು, ಇಲ್ಲಿ ಅಪರಾಧಿ ಯಾರು, ನಿರಪರಾಧಿ ಯಾರು ಅಂತಂದೇಳಿ ಅಲ್ಲಿ ಕೋರ್ಟಲ್ಲಿ, ನ್ಯಾಯಾಲಯದಲ್ಲಿ ತೀರ್ಮಾನ ಆಗುತ್ತೆ. ಬಹುತೇಕ ನಾವು ಅದನ್ನ ದೇವಸ್ಥಾನ ಅಂತವೇ ಭಾವಿಸ್ತೇವೆ. ಅದೇ ರೀತಿಯಾಗಿ ವಕೀಲರಿಗೆ ತನ್ನದೇ ಆದ ಒಂದು ಗೌರವವಿದೆ, ಎಲ್ಲರೂ ಕೂಡ ತಲೆಬಾಗ್ತಕ್ಕಂಥ ಒಂದು ವ್ಯವಸ್ಥೆ ಇರಬೇಕಾದ್ರೆ, ಈ ಒಂದು 2-3 ವರ್ಷಗಳಿಂದ ಒಬ್ಬ ವ್ಯಕ್ತಿ ಕಾನೂನಿನ ವ್ಯವಸ್ಥೆಗೆ, ನ್ಯಾಯಾಧೀಶರಿಗೆ, ವಕೀಲರಿಗೆ ಮಸಿ ಬಳಿತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದಾನೆ. ತಮಗೆಲ್ಲ ಬಹುತೇಕ ಗೊತ್ತಾಗಿರ್ಬೋದು ಯಾರಪ್ಪ ಅಂತಂದರೆ ಲಾಯರ್ ಜಗದೀಶ್. ಈ ವ್ಯಕ್ತಿ ನಾನು ಲಾಯರ್ ಅಂತ ಹೇಳ್ಕೊಂಡ್ಬಿಟ್ಟು ಸಾರ್ವಜನಿಕ ಸ್ಥಳಗಳಲ್ಲಿ ಜನರಿಗೆ ಬೈಯೋದು, ನಿಂದಿಸೋದು, ಏಕಾಏಕಿ ಅವರ ಮೇಲೆ ಮೈ ಮೇಲೆ ಹೋಗೋದು, ಈ ರೀತಿಯಾಗಿ ಮಾಡ್ತಾ ಇದ್ದಾನೆ. ಈ ಹಿಂದೆ ರವಿ ಡಿ ಚನ್ನಣ್ಣನವರ ವಿರುದ್ಧವಾಗಿ ಆತ ಮಾತಾಡಿದ, ಯಾವುದೇ ರೀತಿಯಾದಂಥ ಒಂದು ಕ್ರಮ ತೆಗೆದುಕೊಳ್ಳೋಕೆ ಆಗಲೇ ಇಲ್ಲ. ತಪ್ಪು ಯಾರೇ ಮಾಡಿರಲಿ ಅದನ್ನು ಕಾನೂನು ವ್ಯವಸ್ಥೆಯಲ್ಲೇ ಬಗೆಹರಿಸ್ಬೇಕಂತ ಒಂದು ನಿಯಮ ಇರಬೇಕಾದ್ರೆ, ಈ ವ್ಯಕ್ತಿ ಮೊನ್ನೆ ಬೆಂಗಳೂರಿನ ಕೊಡಿಗೆಹಳ್ಳಿಯಲ್ಲಿ ಏಕಾಏಕಿ ಅಲ್ಲಿ ಜನರ ಹತ್ರ ನ್ಯಾಯ ಮಾಡ್ಕೊಂಡ್ಬಿಟ್ಟು ಜಗಳವನ್ನು ಮಾಡಿಕೊಂಡು ಒಡಸಿಗೆ ಮಾಡ್ದ. ಮತ್ತೆ ನಾನು ಲಾಯರ್ ಜಗದೀಶ್ ಅಂತ ಹೇಳ್ತಾನೆ, ವಕೀಲರ ಹೆಸರನ್ನು ಹೇಳ್ತಾನೆ ಈ ವ್ಯಕ್ತಿ. ಇದು ಎಷ್ಟು ಹಾಸ್ಯಾಸ್ಪದ ಅನ್ನಿಸ್ತಾ ಇತ್ತು ಅಂತಂದರೆ, ಒಡಿಶನ್ ಮತ್ತು ಲೈವ್ ಬರ್ತಾನೆ. ಲೈವ್ ಬಂದ್ಬಿಟ್ಟು ಅವತ್ತು ಗನ್ ಮ್ಯಾನ್ ಇನ್ನೂ 4 ಜನ ಇದ್ದರೆ ಇವ್ರು ಯಾರು ಉಳಿತಾ ಇರಲಿಲ್ಲ. ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಕೂಡ ಬೈತಾ ಇದ್ದಾನೆ ಯಪ್ಪ. ಅವರು ಕೂಡ ರೇಣುಕಾಸ್ವಾಮಿ ಕೊಲೆ ಅಪರಾಧ ಬಂದಾಗ ನ್ಯಾಯಾಂಗ ರೀತಿಯಲ್ಲೇ ಅವರು ಜಾಮೀನು ತೆಗೆದುಕೊಂಡು ಹೊರಗೆ ಬಂದರು. ಈ ವ್ಯಕ್ತಿ ಲಾಯರ್ ಅಂತ ಹೇಳ್ತಾನೆ, ಒಂದು ಕೇಸನ್ನು ವಕಾಲತ್ತು ವಹಿಸಿದ್ ನೋಡಿಲ್ಲ, ಒಬ್ಬ ವ್ಯಕ್ತಿಗೆ ನ್ಯಾಯವನ್ನು ದೊರಕಿಸಿಕೊಟ್ಟದ್ದು ನೋಡಿಲ್ಲ, ಯಾರ ಪರವಾಗಿ ಈತ ಒಂದು ಬೆಂಬಲವಾಗಿ ನಿಂತಿದ್ದು ನೋಡಿಲ್ಲ. ಏಕಾಏಕಿ ಬರ್ತಾನೆ, ಏನು, ಯಾಕೆ, ಯಾರು ನೀನು, ಅದೈತ ಇದೈತ ಅಂತಂದೇಳಿ ಜನರ ಮೇಲೆ ಏಕಾಗಿ ಎರಗ್ತಾನೆ, ಹೊಡಿಲಿಕ್ಕೆ ಹೋಗ್ತಾನೆ. ನಮ್ಮ ಜನ, ಕರ್ನಾಟಕ ಜನ, ಅದರಲ್ಲೂ ಬೆಂಗಳೂರಿಗರು ತುಂಬಾ ಸುಧಾರಿಸ್ಕೊಂಡ್ರು, ಹೋಗ್ಲಿ ಇದೊಂದು ಕಾಮಿಡಿ ಪೀಸ್, ಇದೊಂದು ಕಾಮಿಡಿ ಪೀಸ್ ಅಂತ ಎಲ್ಲರೂ ಸುಧಾರಿಸ್ಕೊಂಡ್ರು. ಮೊನ್ನೆ ಅಣ್ಣಮ್ಮನ್ನ ಕೂರಿಸೋ ವಿಚಾರಕ್ಕೆ ಹೋದಾಗ ಅಲ್ಲಿ ಏನು ಸಮಸ್ಯೆ ಇತ್ತು ಅದನ್ನು ನಿಯಮಿತವಾಗಿ ಬಗೆಹರಿಸ್ಬೇಕು, ಅದನ್ನು ಸರಿ ಮಾಡ್ಕೊಂಬರ್ಬೇಕು. ಸಾರ್ವಜನಿಕರಿಗೆ ಅವಾಚ್ಯ ಪದಗಳಿಂದ ನಿಲ್ಲಿಸಿ ಒಡೆಸ್ಕೊಂಬಂದ. ಇದೇ ರೀತಿಯಾಗಿ ಈ ವ್ಯಕ್ತಿ ಪದೇ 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 ಮಾಡ್ತಾ ಇದ್ದಾನೆ. ನಾವೇನು ಗಮನವನ್ನು, ನಾವೇನು ಮನವಿಯನ್ನು ಮಾಡ್ಕೊಳ್ತಿದ್ದೀವಪ್ಪ ಅಂತಂದರೆ, ದಯಮಾಡಿ ನಮ್ಮ ಸುಪ್ರೀಂ ಕೋರ್ಟ್ಗೆ ಅಥವಾ ಬೆಂಗಳೂರಿನಲ್ಲಿರ್ತಕ್ಕಂಥ ಉಚ್ಚ ನ್ಯಾಯಾಲಯಕ್ಕೆ ನಾವು ಮನವಿಯನ್ನು ಮಾಡ್ಕೊಳ್ತೀವಿ. ದಯವಿಟ್ಟು ಈ ವ್ಯಕ್ತಿಯ ಒಂದು ಉದ್ದಟತನಕ್ಕೆ, ಈ ವ್ಯಕ್ತಿಯ ಒಂದು ಅನುಚಿತ ವರ್ತನೆಗೆ ದಯವಿಟ್ಟು ಬ್ರೇಕ್ ಹಾಕಲೇಬೇಕಾಗಿದೆ, ಅನಿವಾರ್ಯವಾಗಿದೆ. ಎಲ್ಲರೂ ಹೇಳ್ತಾರೆ, ಏನಾದ್ರು ಒಂದು ಸಾರ್ವಜನಿಕವಾಗಿ ತೊಂದರೆ ಆದರೆ ಸಾರ್ವಜನಿಕ ಹಿತಾಸಕ್ತಿ ಅರ್ಜಿಯನ್ನು ಕೋರ್ಟಲ್ಲಿ ಸಲ್ಲಿಸ್ತಾರೆ. ಆದರೆ ನಾನು ಸ್ವಯಂ ಪ್ರೇರಿತವಾಗಿ ನ್ಯಾಯಾಲಯಕ್ಕೆ ಮನವಿಯನ್ನು ಮಾಡಿಕೊಳ್ತೇನೆ. ದಯವಿಟ್ಟು ಈ ವ್ಯಕ್ತಿಗೆ ಒಂದು ಕಾನೂನಿನ ಅಡಿಯಲ್ಲಿ ನಿಯಂತ್ರಣವನ್ನು ಇರಬೇಕು. ಯಾವುದೇ ರೀತಿಯಾದಂಥ ಸಾರ್ವಜನಿಕ ತೊಂದರೆ ಕೊಡೋದಾಗಲಿ, ಲಾಯರ್ ಹೆಸರು ಹೇಳ್ಕೊಂಡು ಧಮಕಿ ಹಾಕೋದಾಗಲಿ, ನಾನು ಹಾಗೆ ಮಾಡ್ತೀನಿ ಈಗ ಮಾಡ್ತೀನಿ ಅಂತಂದೇಳಿ ಕಾನೂನು ಬಾಹಿರವಾಗಿ ಮಾತಾಡೋದಾಗಲಿ, ಈ ಎಲ್ಲವಕ್ಕೂ ಬ್ರೇಕ್ ಹಾಕಬೇಕಾಗಿದೆ. ನಮ್ಮ ಕಾನೂನು ವ್ಯವಸ್ಥೆಗೆ, ನಮ್ಮ ನ್ಯಾಯಾಧೀಶರಿಗೆ, ನಮ್ಮ ವಕೀಲರಿಗೆ ತಮ್ಮದೇ ಆದಂಥ ಒಂದು ಗೌರವವಿದೆ. ಆ ಗೌರವವನ್ನು, ಆ ಒಂದು ಬೆಲೆಯನ್ನು ಉಳಿಸ್ಕೋಬೇಕಾದ್ರೆ ದಯಮಾಡಿ ದಯಮಾಡಿ ಈ ವ್ಯಕ್ತಿನ ದಯವಿಟ್ಟು ಆದಷ್ಟು ಈತನ ಮಾತಿಗೆ, ಈತನ ಒಂದು ದುರ್ವರ್ತನೆಗೆ ಬ್ರೇಕ್ ಹಾಕಲೇಬೇಕಾಗಿದೆ. ಈ ಒಂದು ವಿಡಿಯೋದಿಂದ, ಈ ಒಂದು ಮಾತಿನಿಂದ ಯಾರಾದರೂ ವಕೀಲರಿಗೆ, ನ್ಯಾಯಾಧೀಶರಿಗೆ ಏನಾದರೂ ಬೇಜಾರಾಗಿದ್ರೆ ದಯಮಾಡಿ ಮನ್ನಿಸಿ. ನನಗೆ ಈ ವ್ಯಕ್ತಿಯ ಅನುಚಿತ ವರ್ತನೆ ಇಡಿಸಲಿಲ್ಲ, ಹಂಗಾಗಿ ನಾನು ನೇರವಾಗಿ ಹೇಳ್ತಾ ಇದ್ದೀನಿ. ದಯವಿಟ್ಟು ಲಾಯರ್ ಜಗದೀಶ್ ಅವರೇ, ಮಾತಿನ ಮೇಲೆ ಹಿಡಿತಾ ಇರಲಿ, ನಿಮ್ಮ ನಡವಳಿಕೆಯಲ್ಲಿ ಒಳ್ಳೆತನ ಇರಲಿ. ಮನುಷ್ಯರಾಗಿ ಮುಖಾಮುಖಿ ಹೊಡೆಯಂಗೆ ರಕ್ತ ಬರಂಗೆ ಒಡೆಸ್ಕೊಂಡಿದ್ದೀರಾ ಅಂದರೆ ನೀವು ಯಾವ ರೀತಿಯಾಗಿ ಅಲ್ಲಿ ವರ್ತನೆ ಮಾಡಿರ್ಬೋದು ಅಂತ ನಾನು ಒಂದು ಊಹೆ ಮಾಡ್ಕೊಳ್ತಾ ಇದ್ದೀನಿ. ಯಾರು ಏಕಾಏಕಿ ಕೈ ಹಾಕಲ್ಲ. ನಮ್ಮ ಕರ್ನಾಟಕ ಜನ ಶಾಂತಿ ಪ್ರಿಯರು, ಯಾರಿಗೂ ಬೈಯೋದಾಗಲಿ ಹೊಡೆಯೋದಾಗಲಿ ಮಾಡಲ್ಲ. ನೀವು ಮೈ ಮುಟ್ಟು ಒಡೆಸ್ಕೊಂಡಿರಾ ಅಂತಂದರೆ ದಯವಿಟ್ಟು ದಯವಿಟ್ಟು ಜಗದೀಶ್ ಅವರೇ, ವಕೀಲರ ವೃತ್ತಿಗೆ ಕಳಂಕವನ್ನು ತರಬೇಡಿ. ಎಲ್ಲರಿಗೂ ನಮಸ್ಕಾರ.